ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಮಿತ್ರರೇ, ಇದು ರೋಮನ್ ಸಾಮ್ರಾಜ್ಯದ ವೈಭವವನ್ನು ಜಗತ್ತಿಗೆ ಪರಿಚಯಿಸಿದ್ದ ನಗರವೊಂದರ ಕತೆ. ಪ್ರಪಂಚದ ಅತಿ ಶ್ರೀಮಂತ ನಗರವೊಂದು ತುರ್ಕಿಗಳ ದಾಳಿಗೆ ತುತ್ತಾಗಿ ದೀರ್ಘಕಾಲ ನರಳಾಡಿದ ವ್ಯಥೆಯ ಕತೆ. ಸುಮಾರು ಇನ್ನೂರು ವರ್ಷಗಳ ಕಾಲ ಭಾರತ ಸೇರಿದಂತೆ ಪೂರ್ವದ ದೇಶಗಳನ್ನು ಗುಲಾಮಗಿರಿಗೆ ತಳ್ಳಿದ ನಗರವೊಂದರ ವ್ಯಥೆಯ ಕತೆ. ಗೆಳೆಯರೆ, ಅದಾಗಲೇ ಇಡೀ ವಿಶ್ವದಾದ್ಯಂತ ವ್ಯಾಪಿಸಿದ್ದ ರೋಮನ್ ಸಾಮ್ರಾಜ್ಯ ಪೂರ್ವ ರೋಮನ್ ಸಾಮ್ರಾಜ್ಯ ಮತ್ತು ಪಶ್ಚಿಮ ರೋಮನ್ ಸಾಮ್ರಾಜ್ಯವೆಂಬ ಎರಡು ತುಂಡುಗಳಾಗಿತ್ತು. ಪಶ್ಚಿಮ ರೋಮನ್ ಸಾಮ್ರಾಜ್ಯ ಅದಾಗಲೇ ನೇಪಥ್ಯಕ್ಕೆ ಸರಿದಿತ್ತು. ಪೂರ್ವ ರೋಮನ್ ಸಾಮ್ರಾಜ್ಯ ಮಾತ್ರ ತನ್ನ ಅಸ್ತಿತ್ವವನ್ನ ಇನ್ನೂ ಉಳಿಸಿಕೊಂಡಿತ್ತು. ಇದನ್ನೇ ಬೈಜಾಂಟೈನ್ ಅಥವಾ ಬೈಜಾಂಟಿಯಂ ಅಂತ ಕರೀತಿದ್ರು. ಅದರ ರಾಜಧಾನಿಯಾಗಿದ್ದು ಆ ಕಾಲದ ಶ್ರೀಮಂತ ನಗರ, ರೋಮನ್ನರ ಶ್ರೀಮಂತಿಕೆಯ ಸಂಕೇತವಾಗಿದ್ದ Constantinople. ಈ Constantinople ಏಷ್ಯಾ ಮತ್ತು ಯುರೋಪ್ ಖಂಡಗಳ ನಡುವಿನ ಒಂದೇ ಒಂದು ಭೂಮಾರ್ಗವಾಗಿತ್ತು. ಏಷ್ಯಾ ಮತ್ತು ಯುರೋಪ್ಗಳ ನಡುವಿನ ಸೇತುವೆಯಾಗಿತ್ತು. Constantinople ರೋಮನ್ ಕ್ರಿಶ್ಚಿಯನ್ ಸಾಮ್ರಾಜ್ಯದ ರಾಜಧಾನಿಯಾಗಿ ಕಂಗೊಳಿಸ್ತಿತ್ತು. ಅಲ್ಲಿ ವೈಭವಯುತವಾದ ಚರ್ಚುಗಳಿದ್ವು. ಆಧುನಿಕ ನಗರ ವ್ಯವಸ್ಥೆಗಳು ನಾಚುವಂತಹ ಸುವ್ಯವಸ್ಥಿತವಾದ ನಗರ ವ್ಯವಸ್ಥೆ ಅಲ್ಲಿತ್ತು. ಅದೂ ಸಾಲದೆಂಬಂತೆ ಪೂರ್ವ ರೋಮನ್ ಸಾಮ್ರಾಜ್ಯದ ಆಡಳಿತ ಬೇರೆ. ಅಷ್ಟು ಸಾಕಿತ್ತು ಈ Constantinople ನಗರಗಳ ರಾಣಿಯಾಗಿ ಮೆರೆಯೋದಕ್ಕೆ. ಆದ್ರೆ ಆ ವೈಭವ ಇನ್ನು ತುಂಬಾ ದಿನಗಳ ಕಾಲ ಉಳಿಲಿಲ್ಲ. ರೋಮನ್ ಸಾಮ್ರಾಜ್ಯದ ವೈಭವ ಮುಸುಕಾಗ್ತಿದ್ದಂತೆ ಈ ನಗರದ ಮೇಲೂ ಸೂತಕದ ಕರಿಛಾಯೆ ಆವರಿಸಿಕೊಳ್ಳತೊಡಗ್ತು. ಭೂದಾಹಿ ಧನದಾಹಿ ತುರ್ಕಿಗಳ ದಾಳಿಗೆ ಶತಮಾನಗಳ ಕಾಲ ನಗರಗಳ ರಾಣಿಯಾಗಿ ಮೆರೆದಿದ್ದ ಈ Constantinople ತುತ್ತಾಯ್ತು. ಈ ಒಂದು ದಾಳಿ ಮುಂದೆ ಭಾರತ ಸೇರಿದಂತೆ ಪೂರ್ವದ ದೇಶಗಳನ್ನು ಅನೇಕ ಶತಮಾನಗಳ ಕಾಲ ಯುರೋಪಿಯನ್ನರ ದಾಸ್ಯವನ್ನು ಒಪ್ಪಿಕೊಳ್ಳುವಂತೆ ಮಾಡ್ತು. ಹಾಗಾದ್ರೆ ಏನಿದು ಈ Constantinople ಪತನದ ಕಥೆ? ಸಹಸ್ರಾರು ಮೈಲಿಗಳ ದೂರದಲ್ಲಿರುವ Constantinople ಭಾರತವನ್ನ ಗುಲಾಮಗಿರಿಗೆ ತಳ್ಳಿದ್ದು ಹೇಗೆ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಮಿತ್ರರೇ, ಮಧ್ಯಕಾಲೀನ ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು, ಸಮಕಾಲೀನ ನಗರಗಳ ರಾಣಿ ಎಂದೇ ಖ್ಯಾತಿಗೊಂಡಿದ್ದ ಈ Constantinople ನಗರವನ್ನು ನಿರ್ಮಿಸಿದವನು ರೋಮನ್ ಚಕ್ರವರ್ತಿ ಒಂದನೇ ಕಾನ್ಸ್ಟಂಟೈನ್. ಕ್ರಿಸ್ತಶಕ ಮುನ್ನೂರ ಇಪ್ಪತ್ನಾಲ್ಕರಲ್ಲಿ ಈ ನಗರವನ್ನ ಸ್ಥಾಪಿಸಲಾಯಿತೆಂದು ಐತಿಹಾಸಿಕ ದಾಖಲೆಗಳು ಹೇಳುತ್ತವೆ. ಮುಂದೆ ಸುಮಾರು ಒಂದು ಸಾವಿರ ವರ್ಷಗಳಿಗೂ ಹೆಚ್ಚು ಕಾಲ ಪೂರ್ವ ರೋಮನ್ ಸಾಮ್ರಾಜ್ಯದ ರಾಜಧಾನಿಯಾಗಿ ಮೆರೆದ ನಗರ ಈ Constantinople. Constantinople ಪೂರ್ವ ಮತ್ತು ಪಶ್ಚಿಮದ ನಡುವಿನ ವ್ಯಾಪಾರದ ಕೇಂದ್ರವಾಗಿತ್ತು. ಶ್ರೀಮಂತಿಕೆಯಿಂದ ಕಂಗೊಳಿಸುತ್ತಿದ್ದ ಈ ಚಿನ್ನದ ಮೊಟ್ಟೆ ಇಡುವ ಕೋಳಿಯನ್ನ ವಶಪಡಿಸಿಕೊಳ್ಳೋದಕ್ಕೆ ಬಹಳ ಹಿಂದಿನಿಂದಲೂ ಅನೇಕಾನೇಕ ಪ್ರಯತ್ನಗಳು ನಡೆದಿದ್ವು.
ಮುಳ್ಳಿನ ಹಾಸಿಗೆಯಿಂದೆದ್ದು ಬಂದ ಈ Constantinople ಅನೇಕ ದಾಳಿಗಳನ್ನ ಸಹಿಸಿಕೊಂಡಿತ್ತು. Goths, Sassanids, Avars, ಅರಬ್ಬರು, ಬಲ್ಗೇರಿಯನ್ನರು, ರಷ್ಯನ್ನರು, ಕ್ರುಸೈಡರ್ಸ್ ಸೇರಿದಂತೆ ಕೊನೆಗೆ ಕೆಲ ಬೈಜಾಂಟೈನ್ ಬಂಡಾಯಗಾರರು ಕೂಡ ಈ ನಗರದ ಮೇಲೆ ಮುತ್ತಿಗೆ ಹಾಕೋದಕ್ಕೆ ಪ್ರಯತ್ನಿಸಿದ್ರು. ಮುತ್ತಿಗೆ ಹಾಕೋದು ಹಾಗಿರಲಿ, ಈ ಮಾಯಾ ನಗರವನ್ನ ಮುಟ್ಟೋದಕ್ಕೂ ಕೂಡ ಅವರಿಂದಾಗ್ಲಿಲ್ಲ. ಅದಕ್ಕೆ ಕಾರಣವಾಗಿದ್ದು Constantinople ಸುತ್ತಲೂ ಇದ್ದ ಅಭೇದ್ಯ ಕೋಟೆ. ಇಂತಹ ಕಠಿಣ ಸಂದರ್ಭಗಳಲ್ಲೂ ಆ ನಗರವನ್ನ ರಕ್ಷಣಾ ಕರ್ಣ ಕವಚದಂತೆ ಕಾಪಾಡ್ತಿದ್ದಿದ್ದು ಆ ನಗರದ ಸುತ್ತಲೂ ಇದ್ದ ಮೂರು ಸುತ್ತಿನ ಕೋಟೆಗಳು. ಕೋಟೆಯ ಹೊರಭಾಗದಲ್ಲಿ ಇಪ್ಪತ್ತು ಮೀಟರ್ ಅಗಲ ಮತ್ತು ಏಳು ಮೀಟರ್ ಆಳವಾದ ಕಂದಕಗಳನ್ನ ನಿರ್ಮಿಸಿಕೊಂಡಿದ್ರು. ಆ ಕೋಟೆಯ ಗೋಡೆಗಳು ಅದೆಷ್ಟು ಬಲಿಷ್ಠವಾಗಿದ್ವು ಅಂದ್ರೆ ಆ ಕಾಲದಲ್ಲಿ ಆ ಗೋಡೆಗಳನ್ನ ಹೊಡೆದುರುಳಿಸುವ ಪಿರಂಗಿಗಳೇ ಇರಲಿಲ್ಲ. ಹೊರಗಿನ ಗೋಡೆ ಕಂದಕದ ಮೇಲ್ವಿಚಾರಣೆಗಾಗಿ ಸೈನಿಕರು ಗಸ್ತು ತಿರುಗೋದಕ್ಕೆ ನೆರವಾಗಿತ್ತು. ಎರಡನೇ ಗೋಡೆ ಮೊದಲನೇ ಗೋಡೆಯ ಮೇಲೆ ದಾಳಿ ಮಾಡುವ ಯಾವುದೇ ಶತ್ರುಗಳನ್ನ ಗುರುತಿಸಿ ಅವರ ಮೇಲೆ ದಾಳಿ ಮಾಡಲು ನೆರವಾಗುವಂತೆ ನಿರ್ಮಿಸಲಾಗಿತ್ತು. ಕೋಟೆಯ ಒಳಭಾಗದಲ್ಲಿ ಮೂರನೇ ಗೋಡೆ ಇದ್ದು ಇದು ಬೃಹದಾಕಾರವಾಗಿತ್ತು. ಈ ಅಂತಿಮ ಗೋಡೆ ಸುಮಾರು ಐದು ಮೀಟರ್ ದಪ್ಪ ಮತ್ತು ಹನ್ನೆರಡು ಮೀಟರ್ಗಳಷ್ಟು ಎತ್ತರವಿದ್ದು ಶತ್ರುಗಳನ್ನ ವೀಕ್ಷಿಸಲು ಸುತ್ತಲೂ ತೊಂಬತ್ತಾರು ಗೋಪುರಗಳನ್ನ ನಿರ್ಮಿಸಲಾಗಿತ್ತು. ಜೊತೆಗೆ ಈ ಕೋಟೆಗಳಿಂದ ಶತ್ರುಗಳ ಮೇಲೆ ಫಿರಂಗಿ ದಾಳಿ ಮಾಡಲು ಸಾಧ್ಯವಾಗುವಂತೆ ಗೋಡೆಗಳನ್ನು ನಿರ್ಮಿಸಲಾಗಿತ್ತು. ಜೊತೆಗೆ ಕಾನ್ಸ್ಟಾಂಟಿನೋಪಲ್ನ ಸಶಸ್ತ್ರ ಪಡೆಗಳು ಗ್ರೀಕ್ ಬೆಂಕಿ ಎಂಬ ರಹಸ್ಯ ಆಯುಧಗಳನ್ನು ಹೊಂದಿದ್ದು ಇದು ಅತ್ಯಂತ ಸುಡುವ ದ್ರವವಾಗಿತ್ತು. ಹಾಗಾಗಿ Constantinople ಗೋಡೆಯನ್ನ ಭೇದಿಸಲು ಸಾಧ್ಯವಾಗದೆ ಶತ್ರುಗಳು ಹಿಮ್ಮೆಡ್ತಿದ್ರು. ಈ ಕೋಟೆಯ ಬಲಿಷ್ಠವಾದ ಗೋಡೆಗಳನ್ನು ಐದನೇ ಶತಮಾನದಲ್ಲಿ ಚಕ್ರವರ್ತಿ ಎರಡನೇ ಥಿಯೋಡೋಸಿಯಸ್ ನಿರ್ಮಿಸ್ತಾನೆ. ಹಾಗಾಗಿ ಈ ಗೋಡೆಗಳನ್ನ ಥಿಯೋಡೋಸಿಯಸ್ ಗೋಡೆಗಳೆಂದೇ ಕರೆಯಲಾಗಿದೆ. ಆದರೆ ಯುರೋಪಿಯನ್ನರ ಅದೃಷ್ಟದ ನಗರಕ್ಕೆ ದುರಾದೃಷ್ಟವೆಂಬುದು ಆಟೋಮನ್ ಟರ್ಕರ ರೂಪದಲ್ಲಿ ಹೆಗಲೇರುವ ಸಮಯ ಅದಾಗಲೇ ಬಂದಾಗಿತ್ತು. ಟರ್ಕರು ಇದೇ ಮೊದಲ ಬಾರಿಗೇನು Constantinople ನಗರದ ಮೇಲೆ ದಾಳಿ ಮಾಡಿರಲಿಲ್ಲ. ಸಾವಿರದ ಮುನ್ನೂರ ತೊಂಬತ್ತೊಂದು, ಸಾವಿರದ ಮುನ್ನೂರ ತೊಂಬತ್ನಾಲ್ಕು, ಸಾವಿರದ ನಾನ್ನೂರ ಎರಡು, ಸಾವಿರದ ನಾನ್ನೂರ ಹನ್ನೊಂದು ಮತ್ತು ಸಾವಿರದ ನಾನ್ನೂರ ಐವತ್ತೆರಡರಲ್ಲಿ ಹೀಗೆ ಸಾಲು ಸಾಲು ದಾಳಿಗಳನ್ನ Constantinople ನಗರದ ಮೇಲೆ ಮಾಡಿದ್ರು. ಆದರೆ ಯಶಸ್ಸು ಮಾತ್ರ ಸಿಕ್ಕಿರಲಿಲ್ಲ. ಈ ಸಾಲು ಸಾಲು ಸೋಲುಗಳಿಂದ ಆಟೋಮನ್ನರು ಧೃತಿಗೆಡಲಿಲ್ಲ. ಆಟೋಮನ್ ಸಾಮ್ರಾಜ್ಯದ ಚುಕ್ಕಾಣಿ ಹಿಡಿದಿದ್ದ ನೂತನ ಸುಲ್ತಾನ ಎರಡನೇ ಮಹಮ್ಮದನ ತಲೆಯಲ್ಲಿದ್ದದ್ದು ಕೇವಲ Constantinople ಅನ್ನ ವಶಪಡಿಸಿಕೊಳ್ಳಬೇಕೆಂಬುದು ಮಾತ್ರ. ಆಟೋಮನ್ನರಿಗೆ ಇದುವರೆಗೂ ಬಿಳಿಯಾನೆಯಾಗಿದ್ದ ಈ ಮಾಯಾ ನಗರವನ್ನು ವಶಪಡಿಸಿಕೊಳ್ಳೋದಕ್ಕೆ ಎಂತಹ ತ್ಯಾಗಕ್ಕೂ ಸಿದ್ಧನಾಗಿದ್ದ ಈ ಇಪ್ಪತ್ತೊಂದು ವರ್ಷದ ಸುಲ್ತಾನ ತುರ್ಕಿ ಸುಲ್ತಾನ ಎರಡನೇ ಮಹಮ್ಮದ್ ಇದುವರೆಗೂ ಅಭೇದ್ಯವಾಗಿದ್ದ ಕೋಟೆಯನ್ನ ಭೇದಿಸುವುದಕ್ಕೆ ವ್ಯಾಪಕ ಸಿದ್ಧತೆ ಮಾಡಿಕೊಂಡಿದ್ದ.
ಯುದ್ಧ ತಂತ್ರಜ್ಞಾನವು ಈ ಹಿಂದಿಗಿಂತ ಸಾಕಷ್ಟು ಮುಂದುವರೆದಿತ್ತು. ಸುಭದ್ರ ಥಿಯೋಡೋಸಿಯಸ್ ಗೋಡೆಗಳು ತನ್ನ ಇದುವರೆಗಿನ ಅತ್ಯಂತ ಕಠಿಣ ಪರೀಕ್ಷೆಯನ್ನ ಎದುರಿಸುವ ಹಂತದಲ್ಲಿದ್ವು. ಸಾವಿರದ ನಾನ್ನೂರ ಐವತ್ಮೂರರಲ್ಲಿ ಸುಲ್ತಾನ ಎರಡನೇ ಮೆಹಮದ್ನ ಅಸಾಧಾರಣ ಸೈನ್ಯ ಮತ್ತು ಭೂಗತ ಫಿರಂಗಿ ದಳಗಳು ಕಾನ್ಸ್ಟಾಂಟಿನೋಪಲ್ನ ಅಭೇದ್ಯ ಕೋಟೆಗೆ ಎದುರುಗೊಂಡು ನಿಂತಿದ್ವು. ಇದರೊಂದಿಗೆ ಸಾವಿರ ವರ್ಷಗಳ ಬೈಜಾಂಟೈನ್ ಎಂಬ ಮಹಾ ಸಾಮ್ರಾಜ್ಯದ ಮಹಾಪತನ ಆರಂಭವಾಯಿತು. ಅಂದು ಏಪ್ರಿಲ್ ಎರಡು ಸಾವಿರದ ನಾನ್ನೂರ ಐವತ್ಮೂರು. ಅವತ್ತು ಬೈಜಾಂಟೈನ್ ಚಕ್ರವರ್ತಿ ಹನ್ನೊಂದನೇ ಕಾನ್ಸ್ಟಂಟೈನ್ಗೆ ಏನೋ ಒಂದು ರೀತಿ ಕಸಿವಿಸಿ. ಅದೇ ದಿನ ಚಂದ್ರಗ್ರಹಣ ಬೇರೆ. ಒಂದರ ಹಿಂದೊಂದರಂತೆ ಅಶುಭದ ಸಂಕೇತಗಳು. ಮೇಬಿ ಅವುಗಳೆಲ್ಲ ಕಾನ್ಸ್ಟಂಟೈನ್ ಎಂಬ ನಗರಗಳ ರಾಣಿಯ ಅಧಪತನವನ್ನು ಸೂಚಿಸುವ ಸಂಕೇತಗಳಾಗಿದ್ವೋ ಏನೋ. ಅದೇ ದಿನ ಬೃಹದಾಕಾರದ ಆಟೋಮನ್ ಸೈನ್ಯ ಬೈಜಾಂಟೈನ್ನ ರಾಜಧಾನಿಯನ್ನ ತಲುಪುತ್ತೆ. ಅಲ್ಲಿ ಅರವತ್ತರಿಂದ ಎಂಬತ್ತು ಸಾವಿರ ಕಾಲಾಳುಗಳಿದ್ರು. ಮುನ್ನೂರ ಇಪ್ಪತ್ತು ಹಡಗುಗಳನ್ನೊಳಗೊಂಡ ನೌಕಾಪಡೆ ಇತ್ತು. ಫಿರಂಗಿ ದಳ ಕೂಡ ಅಲ್ಲಿತ್ತು. ಹಿಂದೆಂದಿಗಿಂತಲೂ ಭಿನ್ನವಾದ ಮತ್ತು ಭೀಕರವಾದ ದಾಳಿ ಇದಾಗಿತ್ತು. ಆಟೋಮನ್ ಸುಲ್ತಾನ ಎರಡನೇ ಮೆಹಮದ್ನ ಸಶಸ್ತ್ರ ಪಡೆಗಳ ಹಿಂದೆ ಅರವತ್ತೊಂಬತ್ತು ಫಿರಂಗಿಗಳಿದ್ವು. ಅದರಲ್ಲಿ ಒಂದು Constantinople ಗೋಡೆಗಳನ್ನು ಪುಡಿ ಪುಡಿ ಮಾಡುವ ಉದ್ದೇಶಕ್ಕಾಗಿಯೇ ನಿರ್ಮಿಸಲಾದ ಬೆಸಿಲಿಕ್ ಎಂಬ ಬೃಹತ್ ಗಾತ್ರದ ಫಿರಂಗಿ. ಅದೆಷ್ಟು ಅಗಾಧವಾಗಿತ್ತಂದ್ರೆ ತೊಂಬತ್ತು ಎತ್ತುಗಳು ಮತ್ತು ನಾನೂರು ಪುರುಷರಿಂದ ಅದನ್ನು ಸ್ಥಳಾಂತರಿಸಬೇಕಿತ್ತು. ಈ ಬಂದೂಕು ಇಪ್ಪತ್ನಾಲ್ಕು ಅಡಿ ಉದ್ದವಿತ್ತು, ಇಪ್ಪತ್ತು ಟನ್ ತೂಕವಿತ್ತು. ಸುಮಾರು ಐನೂರ ಐವತ್ತು ಕೆಜಿ ತೂಕದ ಫಿರಂಗಿ ಚೆಂಡನ್ನು ಒಂದು ಮೈಲಿ ದೂರದವರೆಗೆ ಹಾರಿಸಲು ಸಾಧ್ಯವಾಗುವಂತೆ ಈ ಫಿರಂಗಿಯನ್ನು ತಯಾರಿಸಲಾಗಿತ್ತು. ಈ ದೈತ್ಯಾಕಾರದ ಫಿರಂಗಿಯನ್ನ ತಯಾರಿಸಿದವನು ಕೂಡ ಒಂದು ಕಾಲದಲ್ಲಿ ಬೈಜಾಂಟೈನ್ಗಳಿಗೆ ಸೇವೆ ಸಲ್ಲಿಸುತ್ತಿದ್ದ ಹಂಗೇರಿಯನ್ ಇಂಜಿನಿಯರ್ ಮತ್ತು ಬಂದೂಕು ತಯಾರಕ ಓರ್ಮನ್. ಈ ಓರ್ಮನ್ ಒಂದು ಕಾಲದಲ್ಲಿ ಬೈಜಾಂಟೈನ್ ಚಕ್ರವರ್ತಿ ಹನ್ನೊಂದನೇ ಕಾನ್ಸ್ಟಂಟೈನ್ ಬಳಿ ಫಿರಂಗಿ ತಯಾರಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದ. ಸಾವಿರದ ನಾನ್ನೂರ ಐವತ್ಮೂರು ಏಪ್ರಿಲ್ ಆರರಂದು ಬೆಸಲಿಕ್ ಮತ್ತು ಇತರ ಫಿರಂಗಿಗಳಿಂದ ನಗರದ ಮೇಲೆ ಬಾಂಬ್ ದಾಳಿ ಪ್ರಾರಂಭವಾಯಿತು. ಮರುದಿನ ಗೋಡೆಯ ಒಂದು ಭಾಗ ಕುಸಿದು ಬೀಳೋವರೆಗೂ ಫಿರಂಗಿಗಳು ನಿರಂತರವಾಗಿ ಗುಡುಕ್ತಲೇ ಇದ್ವು. ಆದರೆ ಬೈಜಾಂಟಿಯನ್ನರು ಅಷ್ಟು ಸುಲಭದಲ್ಲಿ ಸೋಲೊಪ್ಕೊಳ್ಳೋದಿಲ್ಲ. ಆಟೋಮನ್ನರನ್ನ ಹಿಮ್ಮೆಟ್ಟಿಸಿ ರಾತ್ರಿ ಇಡೀ ಕೋಟೆಯ ಗೋಡೆಯಲ್ಲಿನ ಬಿರುಕನ್ನ ಮುಚ್ಚಿದ್ರು. ಏಪ್ರಿಲ್ ಹನ್ನೊಂದರಂದು ಮತ್ತೆ ಆಟೋಮನ್ನರು ಬಾಂಬುಗಳ ಮಳೆ ಸುರಿಸಲಾರಂಭಿಸಿದ್ರು. ಓರ್ಮನ್ನನ ದೈತ್ಯಾಕಾರದ ಫಿರಂಗಿಯ ಬಳಕೆಗೆ ತುರ್ಕಿಗಳು ಮುಂದಾಗ್ತಾರೆ. ಅರ್ಧ ಟನ್ ತೂಕದ ಗ್ರಾನೈಟ್ ಚೆಂಡನ್ನು ಫಿರಂಗಿಯ ಮುಂಭಾಗದಲ್ಲಿರಿಸಿ ಹಿಂಬದಿಯಿಂದ ಸಾಕಷ್ಟು Gunpowder ಅನ್ನ ತುಂಬಿದ್ರು. ನಂತರ Constantinople ಗೋಡೆಗಳ ಮೇಲೆ ಬೃಹತ್ ಫಿರಂಗಿ ಚೆಂಡನ್ನ ಎಸೆದಾಗ ಸಂಭವಿಸಿದ ಸ್ಫೋಟಕ್ಕೆ ಅನೇಕರ ಕಿವಿಗಳೇ ಒಡೆದೋದ್ವು. ಅದರ ರಭಸ ಎಷ್ಟಿತ್ತಂದ್ರೆ ಆ ಫಿರಂಗಿಯ ಕೆಲವು ನಿರ್ವಾಹಕರನ್ನೇ ಅದು ಪುಡಿ ಪುಡಿಗಟ್ಟಿತ್ತು.
ಇದರ ಜೊತೆಗೆ ಅನೇಕ ಸಣ್ಣ ಸಣ್ಣ ಫಿರಂಗಿಗಳಿಂದ ನಿರಂತರವಾಗಿ ದಾಳಿ ಮಾಡಲಾಯಿತು. Constantinople ಪಶ್ಚಿಮದಿಂದ ಸಹಾಯವನ್ನ ನಿರೀಕ್ಷಿಸ್ತಾದ್ರೂ ಫ್ರಾನ್ಸ್, ಇಂಗ್ಲೆಂಡ್ ಮತ್ತು ಸ್ಪೈನ್ಗಳು ಸಹಾಯ ಮಾಡುವ ಸ್ಥಿತಿಯಲ್ಲಿರಲಿಲ್ಲ. ಜೊತೆಗೆ ಎರಡನೇ ಮಹಮ್ಮದ್ ಕಾನ್ಸ್ಟಾಂಟಿನೋಪಲ್ಗೆ ದಿಗ್ಬಂಧನ ವಿಧಿಸೋದಕ್ಕೆ ಮುಂದಾದ. ಕ್ರೈಸ್ತರ ಸಂಪದ್ಭರಿತ ನಗರದ ಸುತ್ತ ಚಕ್ರವ್ಯೂಹವನ್ನೇ ಹೆಣೆದ ಆತ. ಈ ನಿಟ್ಟಿನಲ್ಲಿ ಕಾನ್ಸ್ಟಾಂಟಿನೋಪಲ್ನ ಬಂದರು ನಗರಿ Golden Horn ಮೇಲೆ ನಿರಂತರ ದಾಳಿ ಮಾಡಿ ಪಶ್ಚಿಮದ ದೇಶಗಳೊಂದಿಗಿನ ಸಂಪರ್ಕದ ಕೊಂಡಿಯನ್ನೇ ಕತ್ತರಿಸಿದ. ಸುಮಾರು ಆರು ವಾರಗಳ ಕಾಲ ನಿರಂತರವಾಗಿ ಫಿರಂಗಿಗಳು ಸದ್ದು ಮಾಡಿದ್ವು. ಫಿರಂಗಿಗಳಿಂದ ಹಾರ್ತಿದ್ದ ಬೆಂಕಿಯುಂಡೆಗಳು ಕೋಟೆಯ ಒಂದೊಂದೇ ಭಾಗವನ್ನ ಛಿದ್ರಗೊಳಿಸ್ತಿದ್ವು. ಆದರೆ Constantinople ಚಕ್ರವರ್ತಿ ಹನ್ನೊಂದನೇ ಕಾನ್ಸ್ಟಾಂಟೈನ್ ಈ ದಾಳಿಗೆ ಜಗ್ಗಲಿಲ್ಲ. ಸೂರ್ಯ ಚಂದ್ರರಿರುವವರೆಗೂ ನಮ್ಮನ್ಯಾರು ಮುಟ್ಟೋದಕ್ಕೂ ಸಾಧ್ಯವಿಲ್ಲವೆಂದು ಅಲ್ಲಿನ ಜನ ಭಾವಿಸಿದ್ರು. ಆದರೆ ಅಂದಿನ ಚಂದ್ರಗ್ರಹಣ ಅಲ್ಲಿನ ಅರ್ಧದಷ್ಟು ಜನರ ಜಂಗಾಬಲವನ್ನೇ ಅಡಗಿಸಿತ್ತು. ಆದರೆ ಕಾನ್ಸ್ಟಂಟೈನ್ ತನ್ನ ಬಳಿ ಇದ್ದ ಹನ್ನೆರಡು ಸಾವಿರದಷ್ಟು ಸೈನಿಕರನ್ನ ಸಜ್ಜುಗೊಳಿಸಿ ಯುದ್ಧ ರಂಗಕ್ಕಿಳಿದ. ಆದರೆ ಸುಲ್ತಾನನ ವ್ಯವಸ್ಥಿತ ದಾಳಿಯ ಮುಂದೆ ಕಾನ್ಸ್ಟಂಟೈನ್ ಆಟ ನಡೀಲಿಲ್ಲ. ಅಂತಿಮವಾಗಿ ಮೇ ಇಪ್ಪತ್ತೊಂದರಂದು ಆಟೋಮನ್ ಚಕ್ರವರ್ತಿ ಮೆಹಮದ್ ಕಾನ್ಸ್ಟಂಟೈನ್ಗೆ ಶರಣಾಗುವಂತೆ ತಿಳಿಸಿ ನಿಯೋಗವೊಂದನ್ನ ಕಳಿಸ್ತಾನೆ. ಆದರೆ ಚಕ್ರವರ್ತಿ ಹನ್ನೊಂದನೇ ಕಾನ್ಸ್ಟಂಟೈನ್ ಈ ದೇಹದಲ್ಲಿ ಜೀವವಿರುವವರೆಗೂ ಈ ನೆಲದ ರಕ್ಷಣೆಗಾಗಿ ಹೋರಾಡ್ತೀನಿ ಎಂದು ಹೇಳ್ತಾ ಸುಲ್ತಾನನ ಪ್ರಸ್ತಾಪವನ್ನ ತಿರಸ್ಕರಿಸ್ತಾನೆ. ಅಲ್ಲಿಗೆ ಆ ನಗರವನ್ನ ಬಲವಂತವಾಗಿ ವಶಪಡಿಸಿಕೊಳ್ಳೋದು ಬಿಟ್ರೆ ಸುಲ್ತಾನನಿಗೆ ಬೇರೆ ಆಯ್ಕೆ ಇರಲಿಲ್ಲ. ಕೊನೆಯ ಪೂರ್ಣ ಪ್ರಮಾಣದ ದಾಳಿಯಲ್ಲಿ ಸುಲ್ತಾನ್ ಮಹಮ್ಮದ್ ತನ್ನಲ್ಲಿದ್ದ ಎಲ್ಲ ಶಸ್ತ್ರಾಸ್ತ್ರಗಳನ್ನ ಗೋಡೆಯ ಮೇಲೆ ಎಸೆಯೋದಕ್ಕೆ ನಿರ್ಧರಿಸ್ತಾನೆ. ಸಾವಿರದ ನಾನ್ನೂರ ಐವತ್ಮೂರರ ಮೇ ಇಪ್ಪತ್ತೊಂಬತ್ತರಂದು ಮಧ್ಯರಾತ್ರಿ ಮೆಹಮ್ಮದ್ Constantinople ಮೇಲೆ ತನ್ನ ಅಂತಿಮ ದಾಳಿಯನ್ನ ಆರಂಭಿಸ್ತಾನೆ. ಭೂಮಿ ಮತ್ತು ಸಮುದ್ರ ಎರಡು ಕಡೆಗಳಿಂದ ದಾಳಿ ಮಾಡಲಾಗತ್ತೆ. ಕತ್ತಲ ಆಗಸವು ಫಿರಂಗಿಗಳು ಉಗುಳುತ್ತಿದ್ದ ಬೆಂಕಿಯುಂಡೆಗಳಿಂದ ಪ್ರಜ್ವಲಿಸ್ತಿತ್ತು. ಚಕ್ರವರ್ತಿ ಹನ್ನೊಂದನೇ ಕಾನ್ಸ್ಟಂಟೈನ್ ಈ ದಾಳಿಯಲ್ಲಿ ಹತನಾಗುವ ಮೂಲಕ ದಂತ ಕಥೆಯಾಗಿ ಉಳಿದೋಗ್ತಾನೆ. ಬಂದೂಕುಗಳು ಹಾಗೂ ಫಿರಂಗಿಗಳು ತಮ್ಮ ಕೆಲಸವನ್ನ ನಿಲ್ಲಿಸಿದ ನಂತರ ಆಟೋಮನ್ ಪಡೆಗಳು ಇಡೀ ನಗರವನ್ನ ಲೂಟಿ ಮಾಡಿದ್ವು. ಆ ಕ್ರೂರ ಪಡೆಗಳ ದಾಳಿ ಬಂದೂಕಿನ ದಾಳಿಗಿಂತಲೂ ಪೈಶಾಚಿಕವಾಗಿತ್ತು. ಆ ಕ್ರೂರ ಪಡೆಯ ಕತ್ತಿಗಳು ಸುಮಾರು ನಾಲ್ಕು ಸಾವಿರದಷ್ಟು ಜನರ ಶಿರವನ್ನ ನಿರ್ದಯವಾಗಿ ಛೇದಿಸಿದ್ವು. ಅಲ್ಲಿ ಲೆಕ್ಕವಿಲ್ಲದಷ್ಟು ಹೆಣ್ಣು ಮಕ್ಕಳು ಅತ್ಯಾಚಾರಕ್ಕೆ ಬಲಿಯಾದವು. ಐವತ್ತು ಸಾವಿರ ಜನರನ್ನ ಹಿಡಿದು ಗುಲಾಮರನ್ನಾಗಿ ಮಾಡಲಾಯಿತು. ಈ ದಾಳಿಗೆ ಬೆದರಿ ಮಕ್ಕಳು, ಮಹಿಳೆಯರೆನ್ನದೆ ಸಹಸ್ರಾರು ಜನ ಆತ್ಮಹತ್ಯೆಯನ್ನ ಮಾಡಿಕೊಂಡ್ರು. ಮುಂದೆ ಈ ಮಾರ್ಗದ ಮೂಲಕ ನಡೀತಿದ್ದ ವ್ಯಾಪಾರವನ್ನ ಸುಲ್ತಾನ ನಿಯಂತ್ರಿಸತೊಡಗ್ದ. ಇದು ಯುರೋಪಿಯನ್ನರಿಗೆ ನಷ್ಟವನ್ನುಂಟು ಮಾಡ್ತು.
ಯುರೋಪಿಯನ್ನರು ಪರ್ಯಾಯವಾಗಿ ಸಮುದ್ರ ಮಾರ್ಗದ ಅನ್ವೇಷಣೆಗೆ ಮುಂದಾದರು. ಈ ಒಂದು ಯುದ್ಧ ಮುಂದೆ ಭಾರತ ಸೇರಿದಂತೆ ಪೂರ್ವದ ದೇಶಗಳು ಸುಮಾರು ಇನ್ನೂರು ವರ್ಷಗಳಿಗೂ ಹೆಚ್ಚು ಕಾಲ ಐರೋಪ್ಯರ ಗುಲಾಮಗಿರಿಯಲ್ಲಿ ನರಳಾಡುವಂತೆ ಮಾಡ್ತು. ಇದು ಮಿತ್ರರೇ, ಯುರೋಪಿಯನ್ನರ ಪಾಲಿನ ಅದೃಷ್ಟದ ನಗರ ಭಾರತೀಯರ ಪಾಲಿನ ದುರಾದೃಷ್ಟವಾಗಿ ಕಾಡಿದ್ದು ಹೇಗೆ ಎಂಬುದರ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.